ಮಾತಿಲ್ಲ ಕತೆ ಇಲ್ಲ ಇನ್ನೇನಿದೆ, ಕೈಕಾಲು ಏನಾಗಿದೆ, ನಿನ್ನಿಂದಲೇ ಹೊಸ ಕಾಯಿಲೆ ಶುರುವಾಗಿದೆ, ಎದೆ ಬಡಿತ ಜೋರಾಗಿದೆ, ಎದೆ ಬಡಿತ ಜೋರಾಗಿದೆ, ಎದೆ ಬಡಿತ ಜೋರಾಗಿದೆ, ಎದೆ ಬಡಿತ ಜೋರಾಗಿದೆ, ಸದ್ಯ ಏನಿಲ್ಲ, ಸದ್ಯ ಏನಿಲ್ಲ, ಸದ್ಯ ಏನಿಲ್ಲ, ಸದ್ಯ. ಇವನು ಅವನು ಮೂರರ ಮ್ಯಾಗ ಎಷ್ಟು ಚಂದ ತಂಪಗಾಳ ಬೀಸಾಕತೈತ್ರಿ. ಅವನವನು ಚಂದಾಗ ಮದ್ವಿ ಮಾಡ್ಕೊಂಡು ಬಾಗಲ ಕೊಂಡಿ ಹಾಕೊಂಡು ಕಾಟದ ಮ್ಯಾಗ ಬೆಚ್ಚಗ ಮಲಗ್ಬೇಕಂದ್ರ ಪಿಂಡ್ರಿ ಮಗ ನಮ್ಮ ಅಪ್ಪ ನನ್ನ ಮದ್ವಿ ಮಾಡವ. ಕೈಯಾಗ ಕುರ್ಪಿ ಕೊಟ್ಟು ಕಳ್ಸನ, ಯವ್ವ ಯಾರ ಹೊಲಕ್ಕರ ಹೋಗಿ ಮೇವು ಮಾಡ್ಕೊಂಬ ಅಂತ. ಯಾರ ಹೊಲಕ್ಕೆ ಹೋಗ್ಲಿ?
ಮತ್ತೇನ್ರಿ ಸೇವಂತಿಯವ್ರ, ಕೈಯಾಗ ಒಂದು ಉದ್ದನ್ ಚೂಪನ್ ಕುರ್ಪಿ ಹಿಡ್ಕೊಂಡ ಏನ ಕಸಕ್ ಹೊಂಟೇನ ಕಸಕ?
ಕಸ ಕೊಂಡಿಲ್ ಮಾಮ, ನಂದು ಅಕ್ಕಳ ಮನೆ ಕಿದ್ದಿದ್ದಿಲ್ಲ, ಅದು ಅಂಬ ಅಂತ ಉದ್ರಕತೈತಿ.
ಹಾ
ಅದಕ್ಕ ಯಾರ ಹೊಲಕ್ಕೆ ಹೋಗಿ ಮೇವು ಮಾಡ್ಕೊಂಬರ್ಲ ಅಂತ ವಿಚಾರ ಮಾಡಾಕ್ತಿದ್ ನೋಡು.
ಹೈ ಒಚ್ಚೇಳ ಒಚ್ಚಿ, ಯಾರ ಹೊಲಕ್ಕೆ ಯಾಕೆ ಹೊಕ್ಕಿ?
ಅಳ ಹುಚ್ಚ ಹುಚ್ಚ ಅಂತ ನೋಡಿ ನನಗ, ನಾ ಶಾಣ್ಯಾಕಿದೀನಿ,
ಇಲ್ಲಿ ಅವ್ವ ಅದೇ ಹೇಳ ರಗಡ್ ಶಾನ್ಯಾಕಿ.
ಭಾಳ ಶಾಣ್ಯಾಕಿದೀನಿ.
ಇಲ್ಲೇ ಮೊಗ್ಗಲ ನಿಮ್ಮ ಸಿದ್ದು ಕಾಕನ ಹೊಲ ಐತೆ.
ಹ್ಮ್
ಮತ್ತು ನೀ ಹ್ಞೂ ಅಂದ್ರೆ ನಾಲ್ಕು ಫೂಟಿನ ಸಾಲ್ಯಾಗ ಹೋಗಿ ಇಬ್ರು ಗಸ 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 ಗಸಾಟ ಮಾಡಿ ಕಳಿಸ್ತಿದ್ನ ದೌಡ.
ನೀನು ಬಲೋ ತಿಂಡ್ಯಾವದಿ ಬಿಡು, ಮಾಡಿ ಕಳಿಸ್ತೀಯ?
ಯಾಕ?
ಏ ಯಾಕ್ಲೇ ಅಬ್ರಸ್ ಏನದ ನೀ ನನ್ನ ಮಾಡಿ ಕಳ್ಸೋದು?
ಹೈ ತಪ್ಪು ತಿಳ್ಕೊಬೇಡ ಹುಡುಗಿ, ತಪ್ಪು ತಿಳ್ಕೊಬೇಡ. ಅದ ಮೇವು ಮಾಡಿ ಕಳಿಸೋದು.
ಐ ಚೀ ಕಳ್ಳ, ಮೇವ್ ಮಾಡಿ ಕ ಮೇವ್ ಮಾಡಿ ಕಳಿಸಿನ್ ಬಾ ಅಂತಂದು ಸಣ್ಣಕದೀನಿ ಅಂತ ಹೇಳಿ ಲವ್ ಮಾಡಿ ಕಳಿಸಿದ್ರೆ ಏನ್ ಮಾಡ್ಲಿ ನಾನು?
ಅವು ಚೀಕಳ್ಳಿ
ನಾವಲ್ಲಿಪ್ಪ, ನೀವೊಬ್ಬನ ಹೋಗು.
ಅಲ್ಲ, ನಾನು ಒಬ್ಬನ ಕಬ್ಬಿಣಿ ಕಳಿಸಿ ನೀ ಏನ ನಮ್ಮ ಹೊರಟಿ ಇಟ್ಟಲ್ ಕಾಕ ಅನ್ಸತಿ ಹಬ್ಬ ಮಾಡೋಕ ಅಂತಾಳ ಹಬ್ಬ.
ಆ
ಅದಕ್ಕೆ ನಿನ್ನ ಇಲ್ಲಿ ಬಿಟ್ಟು ಹೋಗುದಿಲ್ಲ. ಮೊದಲ ಇಲ್ಲಿ ರೋಡ್ ಮ್ಯಾಗ ಮಂದಿ ಭಾಳ ಅಡ್ಯಾಡ್ತೈತಿ, ಅದಕ್ಕೆ ನೀನು ಇಲ್ಲಿ ಬಿಡಂಗಿಲ್ವ, ನಿನ್ನ ಕರ್ಕೊಂಡ ಹೋಕ್ಕನ್ನ.
ಆ ಹೆಂಗದ ತಗದಾನ್ ನೋಡ್ರಿ ಗತ್ತು ಕರ್ಕೊಂಡ್ ಹೋಕ್ಕಿನಿ ಅಂತೇಳಿ ಅವನವನ ಕಬ್ಬಿನ್ಯಾಗ ಏನ್ ಕಿನ್ನರ ಮಾಡಿದ್ರು ಹೊಯ್ಕೊಲ್ಲೆನ್ನ. ಮತ್ ನಾ ಬಂದ್ರುನು ಕಬ್ಬಿನ ದಂಡ್ಯಾಗ ನಿಲ್ಲಕ್ಕೆ, ಯಾಕಂದ್ರ ನಮಗ್ ಥಂಡಿ ಭಾಳ ಆತತ್ತಪ್ಪ.
ಅಯ್ಯ ಹೋಗ, ತಂಡಿ ಆಕತತಿ. ಕಬ್ಬಿಣ ದಂಡ್ಯಾಗ ನಿಂತ್ರ ತಂಡಿ ಹೋಗುದಿಲ್ಲ. ನನ್ನ ತೊಂಡಿ ಹಣ್ಣಿನಂತಾಕಿನ ಒಮ್ಮೆ ಅವ್ವ ಮುಗುಲಿ ಮರಾಕಿನ,
ಹೇಳ ನಿಮ್ಮ ನುಗ್ಗಿಕೆ ಮಕ ಅಲ್ಲ, ನಿಮ್ಮ ನುಗ್ಗಿ ಮಕದವನ,
ನೀನು ಹಂದಿ ಮರ್ಯಾಕಾಗಿ, ನೀನು ನೀ ಎದ್ರ ಮರ್ಯಾಕೆ ನೋಡ್ ನಮ್ಮ ಮಾಸ್ತರ್ ಹೇಳಿದಲ್ಲಿ.
ಆ ನೀ ನಾಯಿ ಮಕದವ. ಮಾಸ್ತರಂದ ಏನ್ ಕೇಳ್ತೀನಿ ಹೇಳು, ಕೇಳಿ ಮಾತಾಡಬಾರ್ದು ನಾವು.
ಅಲ್ಲ, ಕಬ್ಬಿನ ದಂಡ್ಯಾಗ ನಿಂತ್ರ ತಂಡಿ ಹೋಗುದಿಲ್ಲ, ನನ್ನ ತೊಂಡಿ ಹಣ್ಣಿನಂತಾಕಿನ.
ಒಮ್ಮೆ ಕಬ್ಬಿನ ಪಡದಾಗ ಬಂದು ನನ್ನ ಕಬ್ಬಿನ ಪಡದಾಗ ಒಳಗೆ ಹೆಂಗೆ ಹೆಂಗ ಹೆಂಗೆ ಹಂಗ ಹೊಕ್ಕಿಲ್ಲ ಹಂಗ ಕಾವಾಗತ್ತ ನೋಡ ನಿನ್ನ ಕಾವಾಗತ್ತೆ
ಮೊದಲ್ ನಿಮ್ಮವ್ವ ಎಲ್ಲದಾಳೆ?
ಏನ?
ನಿಮ್ಮವ್ವ ಎಲ್ಲದ? ಯಾವ ಇವಾಗ ಒಂದು ಮದುವೆ ಯಾರು ಮಾಡ್ಬೇ ಬಡನ, ನನಗೆ ಒಂದು ತ್ರಾಸ ನೋಡೋದಾಗೋದ್ನ.
ಆ ಅಲ್ಲಿ ಕಾಂತ
ಲೇ ಇಟ್ಟು ಹೇಳಕತ್ತಿಯಲ್ಲ, ಎಲ್ಲೈತ್ ನೀನು ಹೊಲ?
ಇಲ್ಲೇ ಐತ್ ನೋಡ ನನ್ನ ಕಬ್ಬಿನ ಹೊಲ, ಬೆಳೆದ ನಿಂತೈತಿ ಕಬ್ಬಿನ ನೆಲ. ಮಿರಿ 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 ಮೀಸತ್ತ ನನ್ನ ಕಬ್ಬಿನ ಗಳ.
ಬಾ ಬಾ ಬಾ, ಅಲ್ಲೇತಲ್ಲ ಹೊಲ ನಿಂದ ಅನ್ನೋದು.
ಹಾ ಅದ ನೋಡ ಕಾಂತದ ನೋಡಲ್ಲಿ.
ಅಲ್ಲಿಂದ ತಗೊಂಡು ಬಂದೆ ನೀ ಕಬ್ಬು. ವಾವ್, ಸೋ ನೈಸ್ ಯಾ. ಏನು ದಪ್ಪಿದೆ ನಿಂದು, ಏನ್ ಮೀರಿ ಮೀರಿ ಮೀಸ್ತಿದೆ ನಿಂದು ಕಬ್ಬಿನಗಳ.
ಆಹಾ ಆಹಾ ಕಬ್ಬಿನ ಗಳ.
ಆ
ಅಲ್ಲಲೇ ಹುಡುಗಿ, ನೀ ಇಲ್ಲಿ ನಿತ್ತ ನೋಡ್ರ ಗೊತ್ತಾಗೋದಿಲ್ಲ ಅದ. ಒಮ್ಮೆ ನನ್ನ ಕಬ್ಬಿನ ಹೊಲಕ್ಕೆ ಬಂದ ಒಮ್ಮೆ ಕೈಯಾಗ ಹಿಡಿದು ನೋಡ ಹುಡುಗಿ, ಅಂದ್ರ ಗೊತ್ತಾಗ್ತೈತಿ ನಿನಗ.
ಏ ಏನದ ಕೈಯಾಗ ಹಿಡಿದ್ ನೋಡುದು?
ಅದ ರೀ ನನ್ನ ಕಬ್ಬಿನ ಗಳ.
ಹಂಗಾರ ಕರ್ಕೊಂಡ್ ಹೋಗ್ತೀಯ ನಿನ್ ಹೊಲಕ್ಕ?
ಅಯ್ಯೋ ನನ್ನ ಕಳ್ಳಿ, ನೀ
ಅಯ್ಯ ನನ್ನ ಕಳ್ಳ.
ನೀ ಬರ್ತನಂದ್ರ ನಾ ಯಾಕೆ ಬಿಡ್ಲೆ?
ಅಳಗಳ. ಆ
ನಿನ್ನ ಬಿಟ್ಟೆ ನಮ್ಮ ಬೂದ್ನಾರ ಸಾವಾಕನೇನ್ರ ಕರ್ಕೊಂಡು ಹೋಲ್ನ? ನೀ ಬರ್ತನಂದ್ರ ನಾ ಯಾಕೆ ಬಿಡ್ಲೆ ನನ್ನ ಚಿನ್ನ? ಕರ್ಕೊಂಡು ಹೊಕ್ಕನ ಬಾರ ನನ್ನ ಕಬ್ಬಿನ ಹೊಲಕ್ಕ.
ಆ ಕರ್ಕೊಂಡಕ್ಕಿನ್ನಂತೆ ಏನಾರ ಮಾಡಿದ್ರ ಕೆಂತಿ ನಡಕ.
ಹೇ ಛೇ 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 ಛೇ, ಅಂತ ಚಿಲ್ಲರ್ ಹುಡುಗ ನಾ ಅಲ್ಲ. ಎಂತೆಂತ ಹುಡುಗ್ಯಾರು ಬಂದು ಮ್ಯಾಗ ಬಿದ್ರ ಮುಟ್ಟಲ್ಲ ಮಗನ, ಇನ್ನೇನು ನೀನು ಮುಟ್ಲ್ಯಾ?
ಹೋಗ ಮರ, ನಾನು ಅವನವನು ಒಲ್ಲೆ ಅಂದವನ್ ಬಿಟ್ಟಿಲ್ಲ, ಹ್ಞೂ ಅಂದವನ್ ಮುಟ್ಟಿಲ್ಲ, ಹೆಂಗ್ ಸದನ್ನ.
ಮತ್ ನಾನು ಹಂಗ.
ಇದು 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 ಬೀಜ ಮತ್ತ.
ಏ ಏ ಏ
ಏ ಹಂಗಾದ್ರ ನಾನು ನೀನ್ ನಿನ್ ಜೊತೆ ನಾ ಬಾಜುಕ್ ಬಂದ್ರ ನನಗ ತಿನ್ನಿಸ್ತೀಯ ಕಬ್ಬು?
ಅಯ್ಯೋ ಜೋಗಿ ಗಣಪತಿ, ಒಂದಕ್ಕ ಬ್ಯಾಕ ನನ್ನ ಚಿನ್ನ, ನೀನ ನನ್ನ ಕಾದ ಮ್ಯಾಲ ಒಂದಕ್ಕ ಬ್ಯಾಕ ಇಡೀ ಕಬ್ಬಿನ ಪಡಾನ ನಿಂದ ಬೇಕಾದಂಗ ಕಳಸ ಪ್ಯಾಟ್ರಿ ಕಡದ.
ಅಯ್ಯೋ ನನ್ನ ರನ್ನ. ವಾ, ಅಷ್ಟೊಂದಿದೆಯಾ ನಿನ್ನ ಕಬ್ಬಿನಲ್ಲಿ ರಸ ಉಂಟಾ?
ಅಯ್ಯೋ ನನ್ ರಸ ಹಗ್ಗೋ ನಿನ್ನ ನನ್
ಏ ನಿನ್ನಲ್ಲಿ ಆ ರಸ ಉಂಟಾ? ಆ sorry, by mistake, grammar mistake.
ನಾನು
ಯಾಸ ಕಬ್ಬು ಕಬ್ಬು ಕಬ್ಬಿನ ಕಬ್ಬಿನ ಮ್ಯಾಲ ಅಡ್ವಾನ್ಸ್ ತೆಗದ ಕೊಡಿಸಿನಿ ಮೊಬೈಲ, ಪಡೆದಾಗ ಕುಂತಾಗ ಮಾಡ ನೀ ಬಿಡಿಯೋ ಕಾಲ, ನನಗ ಬಿಡಿಯೋ ಕಾಲ. ಕಬ್ಬಿನ ಮ್ಯಾಲ ಅಡ್ವಾನ್ಸ್ ತೆಗದ ಕೊಡಿಸಿನಿ ಮೊಬೈಲ, ಪಡೆದಾಗ ಕುಂತಾಗ ಮಾಡ ನೀ ಬಿಡಿಯೋ ಕಾಲ, ನನಗ ನೀ ಬಿಡಿಯೋ ಕಾಲ. ಎಳ ಚಂದ ನಗತಿಯ ಕಿಲಕಿಲ್ಲ, ಗುಳ್ಳಿ ಬೆಳತಾವ ನಿನಗಲ್ಲ, ರಸ ರಸ ಯಾವಾಗ ತುಟಿ ಮ್ಯಾಲ.
ಲೇ ಹುಡುಗಿ ಅದ್
ಸ್ಮೈಲ ಸ್ಮೈಲ ಸ್ಮೈಲ, ನಿನ್ನ ಸ್ಮೈಲ ಹುಚ್ಚಿಡಿಸಿ ಬಿಟ್ಟೈತಿ ನಿನ್ನ ಸ್ಮೈಲ, ಕಬ್ಬಿನ ಮ್ಯಾಲದ ಒಣಸಾಗ ಬ್ಯಾಡ ಹೊಡೆಸಿ ಬೆಲ್ಲ. ಅಜ್ಜ ಯವ್ವ ಬಡಗಿ ತಗೊಂಡನವ ಅಜ್ಜ.
ನಾನು ನಾನು
ಮಾತು ಪ್ರಕಾರ ಒಟ್ಟ ಆಡಲ್ಲ ನಾನು. ನಾ ಭಾಳ ಒಳ್ಳೆಕಿದ್ದೀನಿ ಅಜ್ಜ.
ನಾನು ಜಾಡಿಸ್ಬೇಕಂತ ಮಾಡಿದ್ದೆ, ನಮ್ಮ ಮಾಸ್ತರ್ ಬೇಕತಾನು ಬೇಡ.
ನೀ ಏನು ಜ ಅಯ್ಯೋ ಯಾವಾಗ ಯಾವಾಗ ಜಾಡ್ಸಕ್ಕಾಗ ನೀ ಜಾಡಿಸ್ತಿ.
ಅಲ್ಲ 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 ಅಲ್ಲ, ಏನ್ ನೋಡ್ಲೆ, ಕುರಿ ಹಾಲು ಕುರಿ ಹಾಲು ಕುಡಿದು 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 ಮಸ್ತಕದ ಮೆಚ್ಚಾಗೈತ್ ನನಗ.
ಕಂಡೇನಿ ಕಂಡೇನಿ, ನಾನು ಕುರುಬನ ರಾಣಿ.
ಏನಿಲ್ಲ ಜಾಡ್ಸುದ.
ಬಾರೆ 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 ಬಿಂದಿಗೆಯ ಬಾರೆ ಬಾರೆ ನನ್ನ ಕುರುಬನ ರಾಣಿ.
ಅಲ್ಲೇ ಹುಡುಗಿ, ನಾನ್ ನನ್ನ ರಸದ ಬಗ್ಗೆ ಕೇಳ್ತೀಯಲ್ಲಿ, ಒಮ್ಮೆ ಹಾಕೊಂಡ್ರ ನೋಡ, ಹಾಕೊಂಡ
ಹೋಲ್ ಬಿಡ, ನಿನ್ನ ಕಬ್ಬಿನ್ಯಾಗ ಅಷ್ಟೊಂದು ರಸ ಉಂಟಾ? ಏ ಜೋಕ್ಮಾರ, ಎಲ್ಲಿ ಹಾಕೋ ಬೇಡ ಬೇಡ ಹೇಳು.
ಬಾಯ್
ನೀ ಸ್ಪೀಡ್ ಇರ್ಬೇಕು, ಎಳಿದ್ ಬೇಡ. ಎಲ್ಲಿ ಹಾಕೋ ಅಂತಿ ನನಗ?
ಬಾ ಬಾಯಾಗ್ರಿ ಮೇಡಮ್, ಬಾಯಾಗ.
ಅಂದ್ರ ಅಷ್ಟ ರಸ ಐತಿ ನಿಂದ್ರಾಗ.
ಆಗ ನೀನ ಇನ್ನೂ ಏನ್ ಕೇಳ್ತಿ? ಪವರ್ ಪವರ್ಫುಲ್ ಐತೆ.
ಹಂಗಾದ್ರ ಕೈಯಾಗ ಹಿಡ್ಕೊಂಡ್ ತಿನ್ನೋಸು.
ಅಲ್ಲೇ ಹುಡುಗಿ, ನಾ ತಿನ್ಸಿದ್ರ ನೀ ಮತ್ ಮಾಡ್ಬೇಕು ನೋಡ ಮನಸ್ಸ.
ನಾ ಮಾಡಿದ್ರ ಮನಸ್ಸು ರಾತ್ರಿ ಬೀಳ್ತಾವ ದಿನ ಕನಸೆ.
ಆಗೋ ನಿನ್ನ ಹುಚ್ಚಿ, ರಾತ್ರಿ ಕನಸು ಬಿದ್ರ ಯಾಕೆ ಅನ್ಸ್ತಿಲ್ಲ ನನ್ನ ಚಿನ್ನ? ನಾ ಗಿರ್ನ್ಯಾಗ ಒಬ್ಬ ಮುಕ್ಕೊಂಡಿರ್ತಾನ,
ಅವ ಬಿಡುದಲ್ಲ, ಎಳಿತಾನವ ಪಟ್ ಪಟ್ ಏಳು ಜಯಮಾನ ಅಲ್ಲ
ಗಿರ್ನ್ಯಾಗ ಮುಕ್ಕೊಂಡಿರ್ತಾನ, ಪಟ್ನ ಬಂದ ನೆಬಸ.
ಅವಸರ ಅನ್ನೋದ ಎಲ್ಲಿ ಹೋಗ ಮಾಮ. ಹಂಗಾದ್ರ ಇದ ಸಂತೋಷನ್ಯಾಗ ಕೈ ಹಿಡಿದು ಕುಣಿಸು ಮಮ್ಮ, ಕುಣಿಸು.
ಮತ್ತ ಎದಕ್ಕೆ ಅನ್ಸ್ತಿ? ಶುರು ಮಾಡೇ ಬಿಡ.
ಮತ್ತೆ ಎಬಸ ಹುಮ್ಮಸ್.
ನಾಲ್ಕು
ನಾಚಬೇಡ ನಾರಿ,
ನಾಚಲ್ಲ ನಾಚಲ್ಲ.
ನಿನ್ನ ಮಾವ ಬಂದೇನ. ಏನೇನ ಬೇಡತಿ ಬೇಡ ಹುಡುಗಿ, ಕೊಡ್ಸಕ ಬಂದೇನ. ನಾಚಬೇಡ ನಾರಿ ನಿನ್ನ ಮಾವ ಬಂದೇನ, ನಾಚಬೇಡ ನಾರಿ ನಿನ್ನ ಮಾವ ಬಂದೇನ. ಏನ ಬೇಡತಿ ಬೇಡ ಹುಡುಗಿ ಕೊಡ್ಸಕ ಬಂದೇನ, ಏನ ಬೇಡತಿ ಬೇಡ ಹುಡುಗಿ ಕೊಡ್ಸಕ ಬಂದೇನ.
ಚೈನಾ ಬೇಡಿದ ಜೀವ ಮಾವ, ಚೈನಾ ಬೇಡಿದ ಜೀವ, ಚೈನಾ ಬೇಡಿದ ಜೀವ ಮಾವ, ಚೈನಾ ಬೇಡಿದ ಜೀವ.
ಚೈನಾ ಬಾರ.
ನೀ ನೀ ತರ್ತಿ ಅಂತೇಳಿ ಹಂಗ ಬಿಟ್ಟು ಬಂದಿನ.
ನಿನ್ನ ಕುಂಟಗಾಲ ತಾರ. ಏ ಹುಡುಗಿ ಚೈನಾ ತಂದಿನಿ ಬಾರ. ನಿನ್ನ ಆನೆಗಾಲ ತಾರ, ನಿನ್ನ ಕುಂಟಗಾಲ ತಾರ, ನಿನ್ನ ಸೊಟ್ಟಗಾಲ ತಾರ. ಏನಿನ ಬೇಡ್ತಿ ಬೇಡ ಹುಡುಗಿ ಕೊಡ್ಸಕ ಬಂದೇನ, ಏನಿನ ಬೇಡ್ತಿ ಬೇಡ ಹುಡುಗಿ ಕೊಡ್ಸಕ ಬಂದೇನ.
ಇಲ್ಲಿ ನೋಡಿಲ್ಲ, ಈಗ ಬಳಿ ಬೇಡ ಏನು ಇಲ್ಲೇ ಇಡಿಸ್ ಬಾ, ಮಾಲಕ್ ಬೈಯೋಕತ್ತನು. ನೋಡು ಫಸ್ಟಿಗೆ ತಡಿಯೋ ಯಪ್ಪ, ನೀ ಸಮಾಧಾನ. ಏ ಏ, ಬಂದ್ ಬಂದ್ ಈಗ ಬಂದ್.